ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ನಾನು ತಿಳಿಸ್ಕೊಡ್ತಿರೋಂಥ ಈ ಒಂದು Affirmation ಥಟ್ ಅಂತ ನಿಮಗೆ ರಿಸಲ್ಟ್ ಸಿಗುವಂಥ ಒಂದು Affirmation ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾವು ಡೈರೆಕ್ಟಾಗಿ ಇಲ್ಲಿ ಯೂನಿವರ್ಸ್ಗೆ ಕನೆಕ್ಟ್ ಆಗ್ತಿದ್ದೀವಿ. ಒಂದು ದಿನ ಮಾಡಿದ್ರೇ ಸಾಕು ನಿಮಗೆ ರಿಸಲ್ಟ್ ಸಿಗೋಕ್ಕೆ. ಇದು ನೀವು ರಿಪೀಟೆಡ್ಲಿ ನೀವು ಮಾಡ್ಬೋದು. ಪ್ರತಿದಿನ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗೋದು ಕೂಡ ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಯಾವ ಸಮಯದಲ್ಲಿ ಬೇಕಾದರೂ ನೀವು ಇದನ್ನು ಮಾಡ್ಬೋದು. ಇದಕ್ಕೆ ಸಪ್ರೇಟಾಗಿ ಇಂಥ ಸಮಯ ಅನ್ನುವಂಥದ್ದು ಏನೂ ಇಲ್ಲ. ನೀವು ಯಾವಾಗ ಫ್ರೀಯಾಗಿರ್ತೀರಾ, ಇಲ್ಲ ಯಾವಾಗ ನಿಮ್ಮ ಮೈಂಡ್ ಫ್ರೀಯಾಗಿರುತ್ತೆ, ಆ ಒಂದು ಸಮಯದಲ್ಲಿ ನೀ ನೀವು ಈ ಒಂದು Affirmationನ ಹೇಳ್ಕೋಬೋದು. ಇದಕ್ಕೆ ನಾನು ಸಮಯ ಇಲ್ಲ ಅಂತ ಯಾಕೆ ಹೇಳಿದ್ದು ಅಂದರೆ, ಎಷ್ಟೋ ಜನಕ್ಕೆ ಅನಿಸುತ್ತೆ ಇಂಥ ಟೈಮ್ ಅಂತ ರಿಸ್ಟ್ರಿಕ್ಟ್ ಮಾಡಿದಾಗ ಮೈಂಡಲ್ಲಿ ಫಸ್ಟ್ ಬರುವಂಥದ್ದು ಆ ಒಂದು ಸಮಯದಲ್ಲಿ ನಾನು ಬ್ಯುಸಿ ಇರ್ತೀನಿ, ಇಲ್ಲ ಮನೆಗೆ ಮನೆಯಲ್ಲಿ ಹೌಸ್ ವೈಫ್ ಇದ್ದರೆ ಅವ್ರಿಗೆ ಅವ್ರದ್ದೇ ಆಗಿರೋಂಥ ಜಾಬ್ ಇರುತ್ತೆ, ಇಲ್ಲ ಹೊರಗಡೆ ಹೋಗೋರಾದರೆ ಅವ್ರಿಗೆ ಆ ಒಂದು ಟೈಮಲ್ಲಿ ಏನು ಮಾಡ್ತಿರ್ತಾರೋ, ಮೀಟಿಂಗ್ ಅಟೆಂಡ್ ಮಾಡ್ತಿರ್ತಾರೋ ಏನೋ ಒಂದು ಇರುತ್ತೆ. ಸೊ ನಾನೊಂದು ಟೈಮ್ ಫಿಕ್ಸ್ ಮಾಡಿದಾಗ ಏನು ಅನಿಸುತ್ತೆ ನಿಮಗೆ, ಓ ಆ ಟೈಮಲ್ಲಿ ನಾನು ಇರಲ್ಲ, ಆ ಟೈಮಲ್ಲಿ ನಂಗೆ ಫ್ರೀ ಇರಲ್ಲ, ಈ ಒಂದು ಮೈಂಡಲ್ಲಿ ನಾವು ಫಸ್ಟು ಆ ಒಂದು ರೀತಿಯಾದಂಥ ಮನಸ್ಸು ಮನಸ್ಸಿಗೆ ಬಂದಿದ ತಕ್ಷಣ ಏನಾಗುತ್ತೆ, ಇದೊಂದು ನೆಗೆಟಿವ್ ಆಗಿ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ಇದಕ್ಕೆ ಯಾವುದೇ ಒಂದು ಸಮಯ ರೆಸ್ಟ್ರಿಕ್ಷನ್ಸ್ ಇಲ್ಲ. ಒಂದೇನು ಅಂದರೆ, ನೀವು ರಾತ್ರಿ ಮಲಗಕ್ಕೆ ಮುಂಚೆ ಮಾಡೋದು ಸ್ವಲ್ಪ ಉತ್ತಮ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಮಲಗಕ್ಕೆ ಮುಂಚೆ ಮಲ ಮಲಗಿದ ಮೇಲೆ ಕೂಡ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ವರ್ಕ್ ಆಗ್ತಾನೆ ಇರುತ್ತೆ. ಹಾಗಾಗಿ ನಾವೇನು ಪ್ರೇ ಮಾಡಿ ಮಲಗ್ತೀವಿ, ಇಲ್ಲ ನಾವೇನು ಮನಸ್ಸಲ್ಲಿ ಅಂದ್ಕೊಂಡು ಮಲಗ್ತೀವಿ, ಅದು ನಮ್ಮ ಮೈಂಡಲ್ಲಿ ರಿಪೀಟ್ ಆಗ್ತಾನೆ ಇರುತ್ತೆ. ಹಾಗಾಗಿ ಮಲಗಕ್ಕೆ ಮುಂಚೆ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಇನ್ನು ಇದು ನಾನು ಹೇಳಿದಾಗೆ ತಟ್ ತುಂಬ ಬೇಗ ರಿಸಲ್ಟ್ ಕೊಡುವಂಥ ಒಂದು Affirmation ಆಗಿರುತ್ತೆ. ಹಾಗಾಗಿ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ thank you universe ಅಂತ ಕಮೆಂಟ್ ಮಾಡಿ. ನೀವು ಪ್ರತಿ ಸರಿ thank you universe ಅಂತ ಹೇಳಬೇಕಾದ್ರೆ ಪ್ರತಿ ಸರಿನೂ ನಿಮಗೆ ಬ್ಲೆಸ್ಸಿಂಗ್ಸ್ ಯೂನಿವರ್ಸ್ ಕೊಟ್ಟೇ ಕೊಡ್ತಾರೆ. ಹಾಗೆ ಈ ಒಂದು Affirmation ಹೇಗೆ ಮಾಡೋದು ಅಂತ ನೋಡೋಣ. ನಾನು ಹೇಳ್ದಾಗೆ ಇದಕ್ಕೆ ಸಪ್ರೇಟ್ ಜಾಗ ಎಲ್ಲ ಏನೂ ಇಲ್ಲ. ನೀವು ಮಲಗಕ್ಕೆ ಮುಂಚೆ ಮಾಡೋದಾದರೆ ನೀವು ಬೆಡ್ ಮೇಲೆ ಕೂತ್ಕೊಂಡೇ ಇದನ್ನು ಮಾಡ್ಬೋದು. ಇಲ್ಲ ನೀವೇನಾದರೂ ದೇವ್ರ ಮನೇಲಿ ಕೂತ್ಕೊಂಡು ಮಾಡ್ತೀನಿ ಅಂದರೆ, ಅಂದರೆ ಪೂಜಾ ರೂಮ್ ಇದ್ದರೆ ದೇವ್ರ ಮನೇಲಿ ಕೂತ್ಕೊಂಡು ಮಾಡ್ತೀನಿ, ದೀಪದ ಮುಂದೆ ಮಾಡ್ತೀನಿ ಅಂದರೆ, ಆ ರೀತಿ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಮಾಡಿದರೆ ನಿಮಗೆ ಖುಷಿ ಕೊಡುತ್ತೆ ಆ ರೀತಿಯಾಗಿ ನೀವು ಮಾಡ್ಕೋಬೋದು. ಅದು ಎಲ್ಲಿ ಬೇಕಾದರೂ ಕೂತ್ಕೊಂಡು ಮಾಡ್ಬೋದು. ನೀವು ಯೋಗ ಅಂದರೆ ನೀವು ಮೆಡಿಟೇಷನ್ ಮಾಡ್ತೀರಾ ಅಂದರೆ ಆ ಒಂದು ಟೈಮಲ್ಲಿ ನೀವು ಇದನ್ನು ಮಾಡ್ಕೋಬೋದು. ಇಲ್ಲ ನಿಮಗೆ ಟೈಮೇ ಸಿಗಲ್ಲ ಅನ್ನುವಂಥ ಟೈಮ್ ಅಂಥ ಸಿಚುವೇಶನ್ ಇದ್ದರೆ ನೀವು ವರ್ಕ್ ಮಾಡುವಂಥ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡ್ಕೊ ಹೇಳ್ಕೋಬೋದು. ನಿಮಗೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಒಂದೇ ನಂಬಿಕೆ. ಆ ನಂಬಿಕೆ ಇಟ್ಕೊಂಡೇ ನೀವು ಇದನ್ನು ಮಾಡಬೇಕಾಗತ್ತೆ. ನಂಬಿಕೆ ಇಲ್ದಿರ ನೀವು ಏನು ಮಾಡಿದ್ರೂ ಅದು ನಡೆಯೋ ಚಾನ್ಸೇ ಇಲ್ಲ.
ಕೆಲವರಿಗೆ ಅನಿಸುತ್ತೆ, ನಾವೇನಾದರೂ ಒಂದು ಹೇಳಿದ ತಕ್ಷಣ ನಾನು ಹಿಂಗೆ ಮಾಡೋದ್ರಿಂದ ನನಗೆ ಆಗುತ್ತಾ ಅನ್ನುವಂಥ ಯೋಚನೆ ಇರುತ್ತೆ. ಆ ಒಂದು ಯೋಚನೆ ಏನಿದೆ ಅದು ನೆಗೆಟಿವ್ ಆಗಿರುವಂಥ ಯೋಚನೆ. ಹಾಗಾಗಿ ಅದನ್ನು ನಾವು ಫಸ್ಟು ಇಲ್ಲಿ ರಿಮೂವ್ ಮಾಡಬೇಕಾಗತ್ತೆ. ನಾವೇನೇ ಮ್ಯಾನಿಫೆಸ್ಟ್ ಮಾಡುವಂಥ ಸಮಯದಲ್ಲಿ ಕೂಡ ಪಾಸಿಟಿವ್ ಥಿಂಕಿಂಗಿಂದ ನಮಗೆ ಎಲ್ಲನೂ ನೈಂಟಿ ಪರ್ಸೆಂಟೇಜ್ ನಮ್ಮ ನಾವೇನು ಅಂದ್ಕೊಂಡಿರ್ತೀವೋ ಅದು ನಡೆಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇಲ್ಲೂ ಕೂಡ ಅಷ್ಟೇ, ನಾವು ಮ್ಯಾನಿಫೆಸ್ಟ್ ಮಾಡುವಂಥ ಸಮಯದಲ್ಲಿ, ಅಂದರೆ ನಾವು Affirmation ಹೇಳುವಂಥ ಸಮಯದಲ್ಲಿರ್ಬೋದು, ನಾವು ಈ ಒಂದು ಪ್ರಯೋಗ ಮಾಡುವಂಥ ಟೈಮಲ್ಲಿ ನೆಗೆಟಿವ್ ಆಗಿರುವಂಥ ಯೋಚನೆಗಳು ಬರಬಾರ್ದು. ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಿ ನಂಬಿಕೆ ಇಟ್ಟು ಮಾಡಿದರೆ ಖಂಡಿತ ಇದಾಗುತ್ತೆ. ಇನ್ನು ನಾನು ಹೇಳಿದಾಗೆ ನಿಮ್ಮ ಮನಸ್ಸಲ್ಲಿ ಏನು ಆಸೆ ಇದೆ ಅಂದರೆ ನಿಮಗೆ ಏನಾಗಬೇಕು ಅಂತ ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರ, ಆ ಒಂದು ವಿಷಯನ ನೀವು ಇಲ್ಲಿ ಮನಸ್ಸಲ್ಲಿ ಪಾಸಿಟಿವ್ ಆಗಿರುವಂಥ ರೀತಿಯಲ್ಲಿ ಕಾಣಬೇಕಾಗತ್ತೆ. ಯಾವ ರೀತಿ ಕಾಣಬೇಕು ಅಂದರೆ, ಈಗ ಒಂದು ಒಂದಷ್ಟು ಅಮೌಂಟ್ ನಮಗೆ ಬೇಕಾಗಿದೆ, ಒಂದು ಅಮೌಂಟ್ ಲೆಕ್ಕ ಏನು ಇಡೋದು ಬೇಡ. ನಿಮಗೆ ಯಾವುದಾದ್ರೂ ಒಂದು ಕಡೆಯಿಂದ ದುಡ್ಡು ಬರ್ತಿದೆ ಅನ್ನುವಂಥದ್ದನ್ನು ನೀವು ಒಂದು ಇಮ್ಯಾಜಿನೇಷನ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅಂದರೆ, ಅದು ಯಾವುದಾದ್ರೂ ನಿಮಗೆ ಇನ್ಕ್ರಿಮೆಂಟ್ ರೂಪದಲ್ಲಿ ಬರುವಂಥದ್ದಿರ್ಬೋದು, ಇಲ್ಲ ಯಾವುದಾದ್ರೂ ದುಡ್ಡು ನಿಮಗೆ ಮುಂಚೆ ಬರಬೇಕಾಗಿರೋದು ನಿಮಗೆ ಗೊತ್ತಿಲ್ದಿರ ನಿಮ್ಮ ಕೈ ಬಂದು ಸೇರುವಂಥದ್ದಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಲಕ್ಕಿ ಡ್ರಾನೋ ಯಾವುದಾದ್ರೂ ಒಂದು ರೀತಿಯಾಗಿ ಬ ಯಾವುದಾದ್ರೂ ಒಂದು ವಸ್ತುನೋ ದುಡ್ಡು ಏನೋ ನಿಮ್ಮ ಕೈಯಲ್ಲಿ ಬರೋದು, ಇಲ್ಲ ಯಾವುದಾದ್ರೂ ಆಸ್ತಿ ನಿಮಗೆ ಬರಬೇಕಾಗಿದ್ದು ಗೊತ್ತಿಲ್ದಿರ ನಿಮಗೆ ಯಾರೋದು ಕೊಡಬೇಕಾಗಿರೋದು ಯಾವುದೋ ಒಂದು ರೀತಿಯಲ್ಲಿ ಬಂದು ಸೇರುವಂಥದ್ದಿರ್ಬೋದು. ಇದನ್ನು ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥ ದುಡ್ಡುಗಳು ಅಂತ ಹೇಳ್ತೀವಿ. ಅಂದರೆ ನಮಗೆ ಗೊತ್ತಿಲ್ದಿರ ನಮ್ಮ ಕೈ ಬಂದು ಸೇರುವಂಥದ್ದಿರ್ಬೋದು. ಈ ರೀತಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮ ಕೈಗೆ ದುಡ್ಡು ಬಂದು ಸೇರುವಂಥ ಒಂದು ವಿಷಯನ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಅಂದರೆ ನನ್ನ ಕೈ ತುಂಬ ದುಡ್ಡು ಬರ್ತಿದೆ, ಇಲ್ಲ ನೀವು ಬೇರೆ ಏನಾದರೂ Affirmation ಜಾಬ್ ರಿಲೇಟೆಡ್ ಇರ್ಬೋದು, ಇನ್ಯಾವುದಾದ್ರೂ ನಿಮಗೆ ಬೇಕು ಅನ್ನುವಂಥ ಒಂದು ರೀತಿಯನ್ನು ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಪಾಸಿಟಿವ್ ಆಗಿರುವಂಥ ರೀತಿಯಲ್ಲಿ ಆಲ್ರೆಡಿ ನಡೆದಿದೆ, ನೀವು ಅದರಿಂದ ಹ್ಯಾಪಿಯಾಗಿದ್ದೀರಾ, ನೀವು ಹ್ಯಾಪಿಯಾಗಿದ್ದೀನಿ ಅಂತ ನಾವು ಇಮ್ಯಾಜಿನ್ ಮಾಡ್ಕೋಬೇಕಾದ್ರೆ ನಮಗೆ ಆಟೋಮೆಟಿಕ್ಕಾಗಿ ಒಂಥರ ಖುಷಿ ಆಗುತ್ತೆ ಅಲ್ವಾ? ಈಗ ಫಾರ್ ಎಕ್ಸಾಂಪಲ್, ಯಾರಿಗೋ ಒಂದು ಮನೆ ಬೇಕು, ತುಂಬ ಕಷ್ಟದಲ್ಲಿರ್ತಾರೆ, ನಮಗೊಂದು ಮನೆ ಬೇಕು ಅನ್ನೋಂಥ ಆಸೆ ಇರುತ್ತೆ. ಆ ಮನೆ ನಮ್ಮ ಕ ನಮ್ಗೆ ಯಾವಾಗಲೂ ಮನಸ್ಸಲ್ಲಿ ಒಂದು ಇಮ್ಯಾಜಿನೇಷನ್ ಮನೆ ಇದ್ದೇ ಇರುತ್ತೆ. ಯಾರಿಗೆ ಮನೆ ಬೇಕು ಅನ್ನೋ ಆಸೆ ಇರುತ್ತೋ ಅವ್ರಿಗೆ ಇಮ್ಯಾಜಿನೇಷನಲ್ಲಿ ಅವರ ಲೆವೆಲ್ ತಕ್ಕಂಗೆ ಒಂದು ಮನೆ ಬೇಕು ಅನ್ನುವಂಥ ಆಸೆ ಇರುತ್ತೆ. ನೀವು ಜಾಸ್ತಿ ಆಸೆ ಪಡೋದ್ರಲ್ಲಿ ತಪ್ಪೇ ಇಲ್ಲ. ನೀವು ಎಷ್ಟು ಜಾಸ್ತಿ ಆಸೆ ಪಡ್ತೀರೋ ಅಷ್ಟು ನಿಮ್ಮ ಕೈ ಬಂದು ಸೇರುತ್ತೆ. ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ. ಹಾಗಾಗಿ ನಾವು ಏನು ಮೈಂಡಲ್ಲಿ ಯೋಚನೆ ಮಾಡ್ತೀವೋ, ನಾವಿವಾಗ ಒಂದು ದೊಡ್ಡ ಮನೆ ಯೋಚನೆ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಬೇಕಾಗಿರುವಂಥ ಸೋರ್ಸಸ್ಸು ಯೂನಿವರ್ಸ್ ನಮಗೆ ಹುಡುಕೊಡುತ್ತೆ. ಅದು ಫಾರ್ ಎಕ್ಸಾಂಪಲ್ ನಿಮಗೆ ಯಾವುದಾದ್ರೂ ಒಂದು ರೀತಿಯಾದಂಥ ಒಂದು ಬಿಸ್ನೆಸ್ ಮಾಡುವಂಥ ಒಂದು ಐಡಿಯಾ ಬರ್ಬೋದು. ನೀವು ಸಡನ್ನಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅದರಲ್ಲಿ ಒಳ್ಳೆ ಇನ್ಕಮ್ ಜನ್ರೇಟ್ ಮಾಡ್ಬೋದು. ಇಲ್ಲ ಯಾವುದಾದ್ರೂ ಒಂದು ಆಸ್ತಿ ನಿಮಗೆ ಬರುವಂಥದ್ದಿರ್ಬೋದು. ಯಾವುದಾದ್ರೂ ಒಂದು ರೀತಿಯಲ್ಲಿ ಯೂನಿವರ್ಸ್ ನಿಮಗೆ ಕನೆಕ್ಟ್ ಮಾಡಿ ನಿಮಗೆ ಆ ಒಂದು ಏನು ನೀವು ಮೈಂಡಲ್ಲಿ ಅಂದ್ಕೊಂಡಿದ್ದೀರಾ ಅದು ನೆರವೇರುವಂಥ ರೀತಿಯಲ್ಲಿ ಅದು ಮಾಡುತ್ತೆ. ಹಾಗಾಗಿ ನಾವು ಹೇಳೋದು ದೊಡ್ಡದಾಗಿ ಆಸೆ ಪಡಿ ಅನ್ನುವಂಥದ್ದು. ಸೊ ನಮಗೆ ಏನೇ ಒಂದು ದೊಡ್ಡದು ಮಾಡಬೇಕು ಅಂತ ಆಸೆ ಇದ್ದರೂ ಕೂಡ, ಒಂದು ದೊಡ್ಡ ಗಾಡಿ ತಗೋಬೇಕು ಅಂದರೂ ಕೂಡ ನಾವು ಅದಕ್ಕೋಸ್ಕರ ಪ್ರಯತ್ನ ಪಡ್ತೀವಿ. ಸ್ಮಾಲ್ ಎಕ್ಸಾಂಪಲ್ ಹೇಳೋದಾದರೆ, ಈಗ ನಾನೊಂದು ಸೈಕಲ್ ತೊಗೋಬೇಕು ಅಂದರೆ ನಾನೊಂದು ಫಿಫ್ಟೀನ್ ತೌಸಂಡ್ವರೆಗೂ ಸೇವಿಂಗ್ಸ್ ಮಾಡಬೇಕು, ಇಲ್ಲ ಅಷ್ಟು ದುಡ್ಡು ನಂಗೆ ಬೇಕಾಗಿದೆ ಅನ್ನೋಂಥ ಯೋಚನೆಯಲ್ಲಿ ನಾನು ಇರ್ತೀನಿ. ಆದರೆ ಅದೇ ನಾನೊಂದು ಬೈಕ್ ತೊಗೋಬೇಕು ಅನ್ನೋವಂಥ ಆಸೆ, ಇಲ್ಲ ಒಂದು ಬುಲೆಟ್ ತೊಗೋಬೇಕು ಅನ್ನೋ ಆಸೆ ನಾನು ಪಡ್ತಾ ಇದ್ದೀನಿ ಅಂದರೆ ಅದ್ರ ಲೆವೆಲಿಗೆ ಎರಡು ಲಕ್ಷ ಮೂರು ಲಕ್ಷ ಏನು ಅಮೌಂಟ್ ಬೇಕು ಆ ಅಮೌಂಟ್ನ ನಾನು ಸೇವ್ ಮಾಡಿಟ್ಕೊಂಡು ತೊಗೋಬೇಕು ಅನ್ನೋವಂಥ ರೀತಿಯಲ್ಲಿ ಹಾರ್ಡ್ ವರ್ಕ್ ಮಾಡ್ತೀನಿ. ಸೊ ಇದೆರಡಕ್ಕೂ ವ್ಯತ್ಯಾಸ ಬರುತ್ತೆ. ಸಣ್ಣ ವಸ್ತು ನಾವು ಆಸೆ ಪಟ್ಟಾಗ ನಾವು ಸಣ್ಣದಾಗಷ್ಟೇ ಯೋಚನೆ ಮಾಡ್ತಿರ್ತೀವಿ, ಅದು ಬಂದು ನಮಗೆ ಸೇರುತ್ತೆ. ಯಾಕಂದರೆ ಹದಿನೈದು ಸಾವಿರ ಬೇಕಾ, ಹದಿನೈದು ಸಾವಿರ ಹೆಂಗೋ ಕಷ್ಟಪಟ್ಟು ಜೋಡಿಸಿರ್ತೀನಿ. ಅದೇ ನಂಗೆ ಎರಡು ಲಕ್ಷ ಮೂರು ಲಕ್ಷ ಬೇಕು ಅಂದರೂ ಕೂಡ ಅದನ್ನು ನಾವು ಆಸೆ ಪಡ್ತಿದ್ದೀವಿ ಅಂದರೆ ನಾವು ಹೇಗೋ ಅದನ್ನು ಸೇರಿಸಿ ನಾವು ತಗೋತೀವಿ. ಅದಕ್ಕೆ ಹೇಳೋದು, ದೊಡ್ಡದಾಗಿ ಆಸೆ ಪಟ್ಟಾಗ ಹೇಗಾದರೂ ನಮ್ಮ ಕೈಗೆ ಅದು ಬಂದು ಸೇರುತ್ತೆ. ಆ ಒಂದು ಕನೆಕ್ಷನ್ ಯೂನಿವರ್ಸ್ ನಮಗೆ ಕೊಟ್ಟೇ ಕೊಡುತ್ತೆ ಅನ್ನುವಂಥದ್ದು. ಹಾಗಾಗಿ ಮನೆ ಬಗ್ಗೆ ಯೋಚನೆ ಮಾಡಿದ್ರು ಸರಿ, ಹಣದ ಬಗ್ಗೆ ಯೋಚನೆ ಮಾಡಿದ್ರು ಸರಿ, ಜಾಬ್ ಬಗ್ಗೆ ಯೋಚನೆ ಮಾಡ್ತಿದ್ರು ಸರಿ, ದೊಡ್ಡದಾಗಿ ಯೋಚನೆ ಮಾಡಿ. ಹಾಗಾಗಿ ನೀವೇನು ಮನಸ್ಸಲ್ಲಿ ದೊಡ್ಡದಾಗಿ ಯೋಚನೆ ಮಾಡ್ತೀರಾ ಅದು ನೆರವೇರುತ್ತೆ ಅನ್ನುವಂಥ ಮನಸ್ಥಿತಿ ಕೂಡ ನಿಮಗೆ ಇರಬೇಕು. ನಾನು ಸುಮ್ಮನೆ ಯೋಚನೆ ಮಾಡ್ತಿದ್ದೀನಿ ಅಂತ ಅದನ್ನು ನೆಗೆಟಿವ್ ಆಗಿ ನೀವು ಯೋಚನೆ ಮಾಡಿದ್ರೆ ಖಂಡಿತ ಅದು ನಡೆಯಲ್ಲ. ಹಾಗಾಗಿ ನೀವು ಈ ಮನಸ್ಸಲ್ಲಿ ಕೂತ್ಕೊಂಡು ನೀವು ಯೂನಿವರ್ಸ್ಗೆ ಪ್ರೇ ಮಾಡುವಂಥ ಸಮಯದಲ್ಲಿ ಕಣ್ಮುಚ್ಕೊಂಡು ನೀವು ಕಾಣಬೇಕಾಗುತ್ತೆ. ದೊಡ್ಡದಾಗಿರುವಂಥ ಮನೆ, ನೀವು ಗೃಹ ಪ್ರವೇಶ ಮಾಡುವಂಥದ್ದು, ಜನಗಳು ನೀವು ಯಾರ್ಯಾರನ್ನ ಕರಿಬೇಕು ಅಂದ್ಕೊಂಡಿದ್ದೀರ ಅವರೆಲ್ಲ ಬರುವಂಥದ್ದಿರ್ಬೋದು, ಇಲ್ಲ ಆ ಮನೆಯಲ್ಲಿ ನೀವು ಖುಷಿ ಖುಷಿಯಾಗಿ ನಿಮ್ಮ ಫ್ಯಾಮಿಲಿ ಜೊತೆ ನಗಾಡಿಕೊಂಡು ಕೂತ್ಕೊಂಡಿರುವಂಥ ಒಂದು ಸಿಚುವೇಶನ್ ಏನಿದೆ ಆ ರೀತಿ ಯೋಚನೆ ಮಾಡುವಂಥದ್ದು. ಈ ರೀತಿಯೆಲ್ಲ ಮಾಡಿದಾಗ ಏನಾಗುತ್ತೆ, ಇದು ಬೇಗ ನಿಮಗೆ ಮ್ಯಾನಿಫೆಸ್ಟ್ ಆಗಿ ನಿಮಗೆ ಆ ಒಂದು ಏನಿದೆ ನೀವು ಆಸೆ ಏನು ಪಡ್ತಿದ್ದೀರಾ ಅದು ನೆರವೇರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸಣ್ಣ ಮನೆ ಕಟ್ಟೋದೆಲ್ಲ ದೊಡ್ಡ ದೊಡ್ಡ ಆಸೆಗಳಾಗಿರೋದ್ರಿಂದ ಅದರದ್ದೇ ಆಗಿರೋಂಥ ಸಮಯ ಅದಕ್ಕೆ ಹಿಡಿಯುತ್ತೆ. ಹಾಗಾಗಿ ರೆಗ್ಯುಲರಾಗಿ ಮಾಡೋದು ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ತಂದುಕೊಡುತ್ತೆ. ಚಿಕ್ಕ ಚಿಕ್ಕ ಆಸೆ ಆದರೆ ಅಮೌಂಟ್ ರಿಲೇಟೆಡ್ ಇರ್ಬೋದು, ಇಲ್ಲ ಬೇರೆ ಏನಾದರೂ ಒಂದು ಜಾಬ್ ಸಿಗೋವಂಥದ್ದು ಇರ್ಬೋದು. ಈ ರೀತಿಯಾದಂಥ Affirmation ನೀವು ಮಾಡುವಂಥ ಸಮಯದಲ್ಲಿ ತಟ್ಟಂತ ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಈ ಒಂದು ಪ್ರಾಕ್ಟೀಸ್ನ ನೀವು ಪ್ರತಿದಿನ ಮಾಡೋದು ನಿಮಗೆ ಒಳ್ಳೆ ರಿಸಲ್ಟ್ ತಂದುಕೊಡುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.